ಹಲೋ ಹಲೋ ಹಲೋ, ನಮಸ್ಕಾರ. ಫೈನಲ್ test England series ಅಲ್ಲಿ test match ಅಂದ್ರೆ ಫೈನಲ್ ಬಂದ್ ನಿಂತಿದೀವಿ. ಹ್ಮ್ ಏನಪ್ಪಾ ಆಗ್ಬೋದು ಅಂದ್ರೆ, ಇದುವರೆಗೂ ಅಂತೂ ಇಲ್ಲಿ ತನಕ ಒಂದು ಒಳ್ಳೆ ಸೀರೀಸ್ ಅಂತೂ ಆಗಿದೆ. ನಮ್ಮವ್ರು ಒಂದ್ ಸ್ವಲ್ಪ ಹಿಂದೆ ಇರ್ಬೋದು Indian ಟೀಮು. ಯಾಕೆಂತಂದ್ರೆ ಅವ್ರು ಎರಡು ಗೆದ್ದಿದ್ದಾರೆ, ನಾವು ಒಂದ್ ಗೆದ್ದಿದೀವಿ. ಟೂ ಒನ್ ಇಂದ ಹಿಂದೆ ಇದೀವಿ. ಹಿಂದೆ ಇದ್ರೂನು ಒಳ್ಳೆ ಫೈಟಿಂಗ್ ಆಗಿದೆ. ಆ, ನಮ್ಮಲ್ಲೆಲ್ಲ ಮೇನ್ ಸ್ಟ್ರೀಮ್ ಬೌಲರ್ಸ್ ಇಲ್ಲ. ಫಾರ್ ಎಕ್ಸಾಂಪಲ್ ಇಬ್ರೇ ಮೇನ್ ಸ್ಟ್ರೀಮ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಬೌಲರ್ ಇರೋದು, ಬುಮ್ರಾ ಅಂಡ್ ಸಿರಾಜ್. ಅದರಲ್ಲೂ ಬುಮ್ರಾ ಒಂದ್ match ಆಡಿಲ್ಲ. ಸೊ ಟ್ರಾನ್ಸಿಷನ್ ಪೀರಿಯಡ್ batting ಅಲ್ಲಿ ತುಂಬಾ ಜನ ಸಡನ್ ಆಗಿ ಚೇಂಜ್ ಆಗೋದ್ರು. ಹ್ಮ್ ಬಟ್ ಒಂದ್ ಒಳ್ಳೇದೇನಂತಂದ್ರೆ ಕೆಲವರು ಹೊಸಬ್ರಿಗೆ ಲೈಕ್ ಶುಭ್ಮನ್ ಗಿಲ್ ಇರ್ಬೋದು, ಯಶಸ್ವಿ ಜೈಸ್ವಾಲ್ ಇರ್ಬೋದು, ಹ್ಮ್ ಇವ್ರಿಗೆಲ್ಲ ಒಂದು ಲಾಸ್ಟ್ ಒಂದ್ ಟೂ ತ್ರೀ ಇಯರ್ಸ್ ಇಂದ ಸೀನಿಯರ್ ಎಕ್ಸ್ಪೀರಿಯನ್ಸ್ ಸೀನಿಯರ್ಸ್ ಜೊತೆ ಆಡಿ ಪಳಗಿರೋದೊಂದು ಎಕ್ಸ್ಪೀರಿಯನ್ಸ್, ಸಣ್ಣ ಎಕ್ಸ್ಪೀರಿಯನ್ಸ್ ಇದ್ರೂನು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಸಿಚುಯೇಷನ್ ಇದು. ಸೊ ಹಂಗಾಗಿ ಚೆನ್ನಾಗಿ ಫೈಟ್ ಬ್ಯಾಕ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಲಾರ್ಡ್ಸ್ test ಅಲ್ಲಿ ಅದು ಅನ್ಫಾರ್ಚುನೇಟ್ ಆಗಿ ಸಿರಾಜ್ ಡಿಸ್ಮಿಸಲ್ ಆಗಿದ್ದು. ಲಾಸ್ಟ್ test ಅಲ್ಲೂ ಅಷ್ಟೇ, ಇವ್ರು ಗೆಲ್ಲಕ್ಕಂತೂ ಆಗಲ್ಲ. ನಾನಂತೂ ಮೂರ್ ದಿವಸ ಕ್ರಿಟಿಸೈಸ್ ಮಾಡಿ ನಾಲ್ಕನೇ ದಿವಸನೂ ಕ್ರಿಟಿಸೈಸ್ ಮಾಡಿ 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 ಕೊನೆಗೆ ಹೆಂಗೋ ಗೆದ್ರು. ಅಂದ್ರೆ ನನ್ ಪ್ರಕಾರ ಗೆದ್ರು. match ರಿಸಲ್ಟ್ ಡ್ರಾ ಆಗಿರ್ಬೋದು, ನನ್ ಪ್ರಕಾರ ಗೆದ್ರು. ಯಾಕೆಂತಂದ್ರೆ ಬಿಟ್ಕೊಡ್ಲಿಲ್ಲ, ಕೊನೆಯವರೆಗೂ ಇದು ಮಾಡಿದ್ರು. ಸೊ ಇಲ್ಲಿವರೆಗೂ ಸೀರೀಸ್ ಹಿಂಗ್ ನಡೆದಿದೆ. ಆಮೇಲೆ ನಾವು ಗೆದ್ದಿದ್ match ಅಥಾರಿಟಿವ್ ಆಗಿ ಗೆದ್ದಿದ್ದಾರೆ, ಹಂಗೆ ಹಿಂಗೆ ಗೆದ್ದಿಲ್ಲ. ಏಯ್ ನಾವಿಲ್ಲಿ ಗೆಲ್ಲಕ್ಕೆ ಬಂದಿರೋದು ಅಂತ ಸ್ಟೇಟ್ಮೆಂಟ್ ಮಾಡ್ದಂಗೆ ಗೆದ್ದಿದ್ದಾರೆ. ಅದೊಂದು ಪ್ಲಸ್ ಪಾಯಿಂಟ್. ಯಾವ್ದು ಎರಡನೇ match. ಸೊ ಇವಾಗ ಪರಿಸ್ಥಿತಿ ಹೆಂಗ್ ಬಂದಿದೆ ಅಂತಂದ್ರೆ, ಇದು ಲಾಸ್ಟ್ ಐದನೇ match ಫೈನಲ್ ನಾವು ಗೆಲ್ಲೇಬೇಕು, ಅಥವಾ ಗೆದ್ರೆ ಸೀರೀಸ್ ನಾವು ಸೋತಂಗಲ್ಲ, ಈಕ್ವಲ್ ಮಾಡ್ಕೊಂಡಂಗ ಆಗುತ್ತೆ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಸೊ ಇದು ಯಾವ ತರ ಹೋಗುತ್ತೆ ನೋಡೋಣ. ಹ್ಮ್ ನನ್ಗೇನ್ ಖುಷಿಯಾಗಿದ್ದು ಅಂತಂದ್ರೆ, batting ಎಲ್ಲಿ ಎಲ್ಲ ಹೊಸಬ್ರು ಇದಾರೆ ಹಂಗೆ ಹಿಂಗೆ ಅಂದ್ರೆ batting ಚೆನ್ನಾಗಾಗಿದೆ. ಯಾಕೆಂದ್ರೆ ಕಂಪ್ಯಾರಿಟಿವ್ಲಿ ನಿನ್ನೆ ಬೇರೆಯವ್ರ ಯು ಬೇರೆಯವ್ರದ್ದು ಇದು ಎಲ್ಲ ನೋಡ್ತಾ ಇದ್ನಲ್ಲ, ಇಂಗ್ಲೆಂಡ್ಗೂ ನಮಗೂ ಕಂಪೇರ್ ಮಾಡಿದ್ರೆ batting ಅಲ್ಲಿ ಮೋಸ್ಟ್ ಆಫ್ the time ನಾವೇ ಮುಂದ್ಗಡೆ ಮೇಲ್ಗೈ ಇದೀವಿ batting ಅಂತ ಬಂದಾಗ. ತಕ್ಕಮಟ್ಟಕ್ಕೆ bowling ಇದೀವಿ, ಬಟ್ ವಿಕೆಟ್ಸ್ ಅವ್ರು ಜಾಸ್ತಿ ತೆಗ್ದಿದ್ದಾರೆ. ಅದಕ್ಕೆ ಆಬ್ವಿಯಸ್ಲಿ ಅವ್ರು ಎರಡು match ಗೆದ್ದಿದ್ದಾರೆ. ಅಂದ್ರೆ test match ಗೆಲ್ಬೇಕು ಅಂದ್ರೆ ವಿಕೆಟ್ ಇಪ್ಪತ್ತು ವಿಕೆಟ್ ನಾವು ಅವ್ರು ತೆಗಿಲೇಬೇಕು. ಅದಾದ್ಮೇಲೆ ಅವ್ರು ಹೊಡೆದಿರೋ ರನ್ ಜಾಸ್ತಿ ಹೊಡೆಯೋದು ಮ್ಯಾಟ್ರಿಗೆ ಬರೋದು. ಫಸ್ಟ್ ಇಪ್ಪತ್ತು ವಿಕೆಟ್ ತೆಗಿಲೇಬೇಕು. ಇಪ್ಪತ್ತು ವಿಕೆಟ್ ತೆಗೆದ್ಮೇಲೆ ಆಮೇಲೆ ರನ್ ಹೊಡೆಯೋ ಮ್ಯಾಟ್ರು, ರನ್ ಜಾಸ್ತಿ ಯಾರು ಹೊಡಿತಾರೆ ಅಂತ ನೋಡೋದು. ಹಂಗಿರುವಾಗ ಅವ್ರು ಎರಡು match ಗೆದ್ದಿದ್ದಾರೆ ಅಂದ್ರೆ ನಮ್ಗಿನ್ ಜಾಸ್ತಿ ವಿಕೆಟ್ ತೆಗ್ದಿದ್ದಾರೆ, ಅಥವಾ ಆ ಕ್ರಂಚ್ ಸಿಚುಯೇಷನ್ ಅಲ್ಲಿ ಅವ್ರು ವಿನ್ ಆಗಿದ್ದಾರೆ. ಸೊ ಇಲ್ಲಿವರೆಗೂ ನಾಲ್ಕ್ match ಆಗಿದೆ. ಅದು ಏನು ಸುಮ್ನೆ ನಾಲ್ಕ್ match ಅಂತ ಆಗಿಲ್ಲ. ಇದ್ವರೆಗೂ ಲಾಸ್ಟ್ ತುಂಬಾ ದಿವಸದಿಂದ test ನೋಡ್ತಾ ಇದೀನಲ್ಲ, ಮೂರನೇ ದಿವಸಕ್ಕೆ, ನಾಲ್ಕನೇ ದಿವಸಕ್ಕೆ, ಎರಡೂವರೆ ದಿವಸಕ್ಕೆ ಮ್ಯಾಚ್ಗಳು ಮುಗ್ದೋಗೋದು. ಅಂದ್ರೆ ಲೆಕ್ಕ ಹಾಕಿ ಒಂದ್ ದಿವಸಕ್ಕೆ ಆ ಮೂರ್ ಸೆಷನ್ ಇರುತ್ತೆ. ಮಾರ್ನಿಂಗ್ ಸೆಷನ್, ಆಮೇಲೆ ಆಫ್ಟರ್ ಲಂಚ್, ಆಮೇಲೆ after tea last session. So ಹಂಗಾಗಿ ಐದ್ ದಿವಸ ಆಡ್ತಾರೆ match, ಅಂದ್ರೆ ಹದಿನೈದು ಸೆಷನ್ ಇರುತ್ತೆ. ಎರಡೂವರೆ ದಿನ ಅಂದ್ರೆ ಆರು ಆರು ಸೆಷನ್, ಆಮೇಲೆ ಒಂದ್ ಎರಡ್ ಸೆಷನ್, ಎಂಟು ಸೆಷನ್ಗೆ, ಒಂಬತ್ ಸೆಷನ್ಗೆ, ಮ್ಯಾಕ್ಸಿಮಮ್ ಹತ್ತು ಹನ್ನೊಂದು ಸೆಷನ್ಗೆ ಎಲ್ಲ ಮುಗ್ದೋಗೋದು match. ಇದು ಎಲ್ಲಾ ಮ್ಯಾಚ್ಗಳು ನಡೆದಿರೋ ನಾಲ್ಕ್ match ರಿಸಲ್ಟ್ ಅದು ಡ್ರಾ ಆಗಿರ್ಬೋದು, ಒಬ್ರು ಸೋತಿರ್ಬೋದು, ಇನ್ನೊಬ್ರು ಗೆದ್ದಿರ್ಬೋದು, ರಿಸಲ್ಟ್ ಟೈಮಿಂಗು ಡಿಸೈಡ್ ಆಗಿರೋದು ಲಾಸ್ಟ್ ಸೆಷನ್ ಅಲ್ಲೇನೆ. ಅದು ಆ, ಅದೇ ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ವಿಷಯ. ಏನಂತಂದ್ರೆ ತಗೊಂಡ್ ಹೋಗಿದ್ದಾರೆ ಲಾಸ್ಟ್ ಸೆಷನ್ ವರ್ಗು, ಬಿಟ್ಕೊಟ್ಟಿಲ್ಲ. ನಮ್ಮವರು ಬಿಟ್ಕೊಟ್ಟಿಲ್ಲ, ಅವರು ಬಿಟ್ಕೊಟ್ಟಿಲ್ಲ. ಇದನ್ನ ಆಕ್ಚುಲಿ ಎರಡೂ ಟೀಮ್ ನ ಹೊಗಳ್ಬೇಕು ಈ ವಿಚಾರಕ್ಕೆ. ಅಂದ್ರೆ ಒಂದು ಒಳ್ಳೆ cricket ಕ್ವಾಲಿಟಿ cricket ಗೇಮ್ ಆಗಿದೆ. ಆ ಕೆಲವೊಂದ್ ನೋಡ್ತೀವಲ್ಲ, ಇವ್ ನೂರ ಐವತ್ ರನ್ಗೆ ಇವ್ರು ಔಟ್ ಆಗೋದು, ತಿರ್ಗ ಅವ್ರು ನೂರ ನಲ್ವತ್ ರನ್ ಅವ್ರು ಔಟ್ ಆಗೋದು, ತಿರ್ಗಿ ಎರಡನೇ ಇನ್ನಿಂಗ್ಸ್ ಅಲ್ಲಿ ಬಂದು ನೂರ್ ನೂರ್ ರನ್ ಹೊಡೆದು ಮುಗಿಸ್ಬಿಡೋದು. ಆ ತರ ಏನಿಲ್ಲ. ಆಡಿದಾರೆ, cricket ಆಡಿದಾರೆ, ಐದ್ ದಿವಸ ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಅದಕ್ಕೋಸ್ಕರನೇ ಈ ಐದೈದ್ ದಿವಸ ಐದೈದ್ ದಿವಸ ನಾಲ್ಕ್ match ಆಡಿನೇ ಅದು ತುಂಬಾ ಟಫ್ ಆಗಿ ಕೊನೆ ತನಕನು ಫುಲ್ ಎಫರ್ಟ್ ಹಾಕಿ ಆಡಿದಕ್ಕೇನೆ ತುಂಬಾ ಇಂಜುರೀಸ್ ಗಳಾಗಿರೋದು. ಸೊ ಸೇಮ್ ಅದೇ ಕಾರಣಕ್ಕೋಸ್ಕರನೇ ಬುಮ್ರಾಗುನು ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾ ಇರೋದು.
ಅದೇನ್ ಬುಮ್ರಾ ಈ match ಆಡ್ತಾರೋ ಇಲ್ವೋ ಅಂತ. ಹಂಡ್ರೆಡ್ ಪರ್ಸೆಂಟ್ ಆಡಲ್ಲ ಅಂತೆಲ್ಲ ಮಾತುಕತೆ ಇದೆ. ಬಟ್ ನಮ್ಮವ್ರು ಗೊತ್ತಲ್ಲ, ಟಾಸ್ ಟೈಮಲ್ಲಿ ಏನೇ ಇದ್ರು ಡಿಸಿಷನ್ ಮಾಡೋದು. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಅದ್ ಬಿಟ್ರೆ ಇವತ್ತಿನ match ಸ್ವಲ್ಪ ಎಲ್ಲಿ ನಡೀತಿರೋದು ಅಂತಂದ್ರೆ ಇದು ಓವಲ್ ಅಂತ ಗ್ರೌಂಡ್, ಏನದು ಕೆನಿಂಗ್ಟನ್ ಓವಲ್, ಪ್ಲೇಸ್ ಹೆಸರು ಕೆನಿಂಗ್ಟನ್ ಓವಲ್ ಅಂತ ಗ್ರೌಂಡು. I think ನನ್ಗೊಂದ್ ಸ್ವಲ್ಪ ಅದ್ರ ಬಗ್ಗೆ ಹಿಸ್ಟ್ರಿ ಗೊತ್ತು. One of the oldest stadiums ಇದು. ಇಂಗ್ಲೆಂಡ್ ಅಲ್ಲಿ ಇರೋವೆಲ್ಲ ಅವೇ. I mean ಸಾವಿರದ ಎಂಟುನೂರ ಐವತ್ತರಲ್ಲೆಲ್ಲ ಫಸ್ಟ್ match ನಡೀತಿರೋದು, international match, England versus Australia, ಸಾವಿರದ ಎಂಟುನೂರ ಐವತ್ತ ಏಳು ಅಥವಾ ಐವತ್ತೈದು ಅವಾಗ. I think first test match ಅಂತ ನಡೆದಿದ್ದು ಆಸ್ಟ್ರೇಲಿಯಾದಲ್ಲಿ ಇರಬೇಕು. But first official international test match in England ನಡೆದಿರೋದು ಓವಲ್ ಅಲ್ಲಿ. ಹ್ಮ್ ಏನಪ್ಪ ವಿಷಯ ಅಲ್ಲಿದು ಅಂತಂದ್ರೆ, ಅಲ್ಲಿ ಸೋತ್ ಬಿಡ್ತಾರೆ. ಆಕ್ಚುಲಿ I think final ಇದು ಅಲ್ಲಿ ಸೋತ್ ಬಿಡ್ತಾರೆ. ಏನ್ ಸೀರೀಸ್ ಇತ್ತು ಅದು, ಅಥವಾ ಅದಲ್ಲ, ಅವಾಗ ಅದು ಫಸ್ಟ್ match. ಅದಾಗ ಇನ್ನೊಂದು ಸಿ ನೆಕ್ಸ್ಟ್ ಸೀರೀಸ್ ಅಲ್ಲಿ sixty six eighteen sixty six ಅಲ್ಲೇನೋ ಸೋತ್ ಬಿಡ್ತಾರೆ ಇಂಗ್ಲೆಂಡ್ ಅವರು. ಆಸ್ಟ್ರೇಲಿಯಾದವ್ರ ಕೈಲಿ ಸೋತ್ರಲ್ಲ ಅಂತ ಸಾರಿ ಕೋಪಕ್ಕೆ ಅಲ್ಲಿನ ಪೇಪರ್ ಅವರೆಲ್ಲ ಇಂಗ್ಲೆಂಡ್ ಟೀಮ್ ಸುಟ್ಟು ಬೂದಿಯಾಗಿದೆ, ಅಂದ್ರೆ ಸತ್ತೋಗಿದೆ, ಅದನ್ನ ನಾವು ಸುಟ್ಟು ಬೂದಿ ಮಾಡಿದೀವಿ, ಟರ್ನ್ಡ್ ಇಂಟು ಆಶಸ್ ಅಂತ ಪೇಪರ್ ಅಲ್ಲಿ ಬರೀತಾರೆ. ಆ ಏನ್ ಸುಟ್ಟು ಬೂದಿ ಆಗಿದೆ, ಟರ್ನ್ಡ್ ಇಂಟು ಆಶಸ್ ಅಂತ ಬರೆದ್ರಲ್ಲ, ಅದು ಬೆಳ್ಕೊಂಬಂದು ಬೆಳ್ಕೊಂಬಂದು ಆಮೇಲೆ ಮತ್ತೆ ಇನ್ನೊಂದ್ಸರಿ ಇವ್ರು ಆಸ್ಟ್ರೇಲಿಯಾಗ ಹೋದಾಗ ಆಸ್ಟ್ರೇಲಿಯಾದವರು ಅದು ಬೇಲ್ನ ಪ್ರಾಪರ್ ಆಗಿ ಬರ್ನ್ ಮಾಡಿ ಅದ್ರದ್ದು ಬೂದಿನ ಕೊಟ್ಟು ಕಳ್ಸಿದ್ರಂತೆ ಇನ್ನೊಂದ್ಸರಿ ಗೆದ್ದಾಗ. ಈ ತರ ಏನೋ ಅದ್ರಲ್ಲಿ ಒಂದು ಈ ಮಾತಲ್ಲಿರ್ಬೋದು, ಪ್ರಾಕ್ಟಿಕಲ್ ಆಗಿರೋ ಬೂದಿ ಇನ್ವಾಲ್ವ್ ಆಗಿರೋದಕ್ಕೆ ಇವತ್ತಿಗೂ England versus Australia test series ನ ಆಶಸ್ ಅಂತ ಕರೀತಾರೆ. ನೀವು ನೋಡಿದ್ರೆ ಆ ಕಪ್ಪು ಇಷ್ಟೇ ಇಷ್ಟು ಉದ್ದ ಇರೋದು, ಅದ್ರಲ್ಲಿ ಆ ಬೂದಿ ಇದೆ ಅಂತ ಹೇಳ್ತಾರೆ. ಎಷ್ಟ್ ನಿಜನೇನೋ ಗೊತ್ತಿಲ್ಲ, ಬಟ್ ಆಶಸ್ ಅಂತ ಬಂದಿದ್ದು ನೋಡಿ ನೂರೈವತ್ತು ವರ್ಷಕ್ಕಿನ್ನ ಹಿಂದೆ, ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಸೋತಿದ್ದು ಕೋಪಕ್ಕೆ ಹಂಗ್ ಬರದ್ರಂತೆ, ನಮ್ ಇಂಗ್ಲೆಂಡ್ ಟೀಮ್ ಫುಲ್ ಸುಟ್ಟು ಬೂದಿ ಆಗೋಗಿದೆ ಅಂತ. ಅದಕ್ಕೆ ಬೂದಿ ಆಶಸ್ ಅಂತ ಕರೀತಾರೆ. ಸೊ ಅದು ಶುರುವಾಗಿರೋದು ಇವತ್ ನಡೀತಾ ಇರೋ ಪಿಚ್ ಅಲ್ಲೇ, ಓವಲ್ ಅಲ್ಲೇ.
ಒಂದು ಒಳ್ಳೆ ಸ್ಟೋರಿ ಮಾತ್ರ. ಸೊ ಏನಪ್ಪಾ ಅಂತಂದ್ರೆ, ಇಲ್ಲಿ ನನಗ್ ಗೊತ್ತಿರಂಗೆ ಮುಂಚೆ ಎಲ್ಲ ಎಲ್ರು ಹೇಳೋದ್ ಪ್ರಕಾರ ಇಲ್ಲಿ ಸ್ಪಿನ್ಗೂ ಹೆಲ್ಪ್ ಆಗುತ್ತೆ ಅಂತ. ಬಟ್ ಇಂಗ್ಲೆಂಡ್ ಅವ್ರ ಟೀಮು ಏನ್ ನೆನ್ನೆ ಅವ್ರು ಅವ್ರು ಗೊತ್ತಲ್ಲ, ಒಂದ್ ದಿವಸ ಮುಂಚೆನೆ ಅನೌನ್ಸ್ ಮಾಡ್ತಾರೆ. ಅವ್ರು ಅನೌನ್ಸ್ ಮಾಡಿರೋದ್ ನೋಡಿದ್ರೆ ಪಿಚ್ ಫ್ರೆಂಡ್ಲಿ ಕೊಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ತುಂಬಾ ಚೇಂಜಸ್ ಗಳಾಗ್ಬಿಟ್ಟಿದೆ. ಟೀಮ್ ಹಾಕ್ತೀನಿ ನೋಡಿ. ಓಕೆ, ಜಾಕ್ ಕ್ರಾಲಿ, ಬೆನ್ ಡಕೆಟ್ ಓಪನಿಂಗ್ ಇದ್ದೇ ಇದಾರೆ. ಹ್ಮ್ ಓಲಿ ಪೋಪ್ ಕ್ಯಾಪ್ಟನ್ ಅಂತಿದೆ. ಯಾಕೆ ಅಂತಂದ್ರೆ ಬೆನ್ ಸ್ಟೋಕ್ಸ್ ಆಡ್ತಾ ಇಲ್ಲ. ಅವ್ರಿಗೆ ಕೈಗೆ ಲಾಸ್ಟ್ match ಇಂಜುರಿ ಆಗಿತ್ತು. ಇಂಜುರಿ ತುಂಬಾ ಅಂದ್ರೆ ಇನ್ನೊಂದು ಕಾಲ್ಗೂ ಇದಾಗ್ತಾ ಇತ್ತು ಎಲ್ಲ ಇದು. ಜೋ ರೂಟ್, ಹ್ಯಾರಿ ಬ್ರೂಕ್, ಅದೇ ಇವ್ರ ಬದಲಿಗೆ ಜೇಕಬ್ ಬೆತಲ್ ಬಂದಿದ್ದಾರೆ. ಹ್ಮ್ ಜೇಮಿ ಸ್ಮಿತ್ ವಿಕೆಟ್ ಕೀಪರ್ ಇದ್ದೇ ಇದ್ದಾರೆ. ಕ್ರಿಸ್ ವೋಕ್ಸ್ ಆಯ್ತಾ, ಅವರು ಎಲ್ಲಾ ಮ್ಯಾಚು ಆಡಿರೋ ಇವರು ಬೌಲರು. ಅವ್ರ ಕಡೆ ಓಪನಿಂಗ್ ಬೌಲರು ಅಂದ್ರೆ ನ್ಯೂ ಬಾಲ್ ಅಲ್ಲಿ ವಿಕೆಟ್ ತೆಗಿಯೋ ಕೆಪಾಸಿಟಿ ಇರೋ ಮನುಷ್ಯ. ಇನ್ ನೋಡಿ, ಗಸ್ ಅಟ್ಕಿನ್ಸನ್, ಜೇಮಿ ಓವರ್ಟನ್, ಜೋಶ್ ಟಾಂಗ್ ಇವರೆಲ್ಲ ಈಗ ಹೊಸದಾಗಿ ಆಡ್ ಆಗಿದ್ದಾರೆ bowling ಎಂಟೈರ್ ಸೆಟಪ್. ಅನ್ಸುತ್ತೆ ಅವರು ಸುಸ್ತಾಗಿದ್ದಾರೆ ಒಂದು. ಇನ್ನೊಂದು ಅವರು ಈಗ ಜೋಫ್ರಾ ಆರ್ಚರ್ ಇಂಜುರಿಯಿಂದ ಬಂದಿದ್ದು. ಹಂಗಾಗಿ ತುಂಬಾ ಚೇಂಜಸ್ಗಳು ಮಾಡಿ ನಾಲ್ಕು ಜನ ಇನ್ನಾಗಿದ್ದಾರೆ. ಎಕ್ಸೈಟಿಂಗ್ ಆಗಿರೋದು ಏನಪ್ಪಾ ಅಂತಂದ್ರೆ ಹ್ಮ್ ಜೇಕಬ್ ಬೆಥೆಲ್, ನಮ್ಮ RCB ಹುಡುಗ. ಅವ್ರು ಅವ್ರ ಟೀಮಲ್ಲಿ ಅವನು ಇಂಡಿಯಾಗ ಆಪೋಸಿಟ್ ಆಡ್ತಿದ್ದಾನೆ, ಬಟ್ ಜಸ್ಟ್ ನೇಮ್ ಹೇಳಿದ್ದು, ನಮ್ಮ R C B star Jacob Bethell ಇನ್ನಾಗಿರೋದು. So ಅವ್ರ ಅವ್ರು ಯಾರು ಸ್ಪಿನ್ ಆಡಿಸ್ತಿಲ್ಲ ನೋಡಿ. ಕ್ರಿಸ್ ವೋಕ್ಸ್, ಗಸ್ ಅಟ್ಕಿನ್ಸನ್, ಜೇಮಿ ಓವರ್ಟನ್, ಜೋಶ್ ಟಂಗ್ ನಾಲ್ಕು ಜನನು ಫಾಸ್ಟ್ ಬೌಲರ್ಸ್ನೆ. So Jacob Bethell left arm spin ಮಾಡ್ತಾನೆ ಅಂತ ಕೇಳಿದೀನಿ. ಜೋ ರೂಟ್ ಇದ್ದಾರೆ, ಅವರಿಬ್ರನ್ನೇ ನಂಬ್ಕೊಂಡು. ಸೊ ನೋಡಿ, ಆ ಲಿಯಾಮ್ ಡಾಸನ್ ಚೆನ್ನಾಗೆ bowling ಮಾಡ್ದ, ಒಂದ್ match ಆಡ್ ಕಳಿಸ್ಬಿಟ್ರು. ಬಶೀರ್ ಇಲ್ಲದೆ ಬಶೀರ್ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದು. ಸೊ ಇದು ಈ ಈ ಟೀಮ್ ನೋಡಿದ್ರೆ ನಮ್ಗೇನ್ ಅನ್ಸುತ್ತೆ, ಇವರು ಫಾಸ್ಟ್ bowling ಗೆ ಅಡ್ಜಸ್ಟ್ ಆಗ ಅಂತದ್ದು, ಸೂಟ್ ಆಗ ಅಂತದ್ದು ಪಿಚ್ ಕೊಡ್ತಾರೆ ಅಂತ ಅನ್ಸುತ್ತೆ ಅಲ್ವಾ? ಸೊ ನಾವೇನ್ ಮಾಡ್ಬೋದು, ನಮ್ ಟೀಮು ಯೋಚನೆ ಮಾಡೋಣ.
ಹ್ಮ್ ನಮ್ ಟೀಮು ನಮ್ ಟೀಮು ಬ್ಯಾಡ್ ನ್ಯೂಸ್ ಎಲ್ರಿಗೂ ಗೊತ್ತಿರೋದೆ, ಹೊಸ್ದಾಗಿ ಏನ್ ನಾನೇನ್ ಹೇಳ್ತಾ ಇಲ್ಲ. ರಿಷಬ್ ಪಂತ್ ಇಲ್ಲ, ಅದು ತುಂಬಾ ದೊಡ್ಡ ಒಂಥರ ಆಘಾತ. ಆಘಾತ ಅಂತಂದ್ರೆ ಸಡನ್ ಆಗಿ ಬಂದ್ರೆ ಆಘಾತ ಅನ್ಬೇಕು. ಇವಾಗ ಯೋಚನೆ ಮಾಡಿದ್ರೆ ರಿಷಬ್ ಪಂತ್ ಇಲ್ಲ ಅಂದ್ರೆ ಒಂದು ಹೊಡೆತ, ತುಂಬಾ ದೊಡ್ಡ ಹೊಡೆತ. ಯಾಕೆ ಅಂತಂದ್ರೆ ರಿಷಬ್ ಪಂತ್ ನಮ್ಗೆ ಸ್ಕೋರಿಂಗ್, ರನ್ ಸ್ಕೋರಿಂಗ್ ಅಂತ ಬಂದಾಗ ನಮ್ಗೆ ರಿಷಬ್ ಪಂತ್ ಮೇನ್ ಆಗ್ತಾರೆ. ಹ್ಮ್ ಅದ್ ಬಿಟ್ರೆ ಬುಮ್ರಾನು ಇಲ್ಲ, that's okay. ನಮ್ ಕಡೆ ಅವ್ರ ಕಡೆ main bowler, wicket taking bowler Ben Stokes ಆಗ್ಲಿ, ಜೋಫ್ರಾ ಆರ್ಚರ್ ಆಗ್ಲಿ ಇಲ್ದೇ ಇರೋದ್ರಿಂದ ನಡೆಯುತ್ತೆ. ಆಮೇಲೆ ಸಿರಾಜ್ ಕೆಪಾಸಿಟಿ ಇದೆ. ಖುಷಿ ವಿಷಯ ಏನಪ್ಪಾ ಅಂದ್ರೆ ನೆನ್ನೆ ನೋಡ್ದೆ ಕೆಲವೊಂದು ವಿಜುವಲ್ಸ್, ಆಕಾಶ್ ದೀಪು, ಹರ್ಷದೀಪು ಎಲ್ಲ ಫಿಟ್ ಆಗೇ ಇದಾರೆ. ಪ್ರಸಿದ್ಧ ಕೃಷ್ಣ ಬೇರೆಯವರೆಲ್ಲ ಫಿಟ್ ಆಗಿ, ಆದ್ರೆ ಇಂಜುರಿ ಆಗಿದ್ದು ಆಕಾಶ್ ದೀಪ್ ಮತ್ತೆ ಹರ್ಷದೀಪ್ಗೆ, ಅವರಿಬ್ರು ಫಿಟ್ ಆಗಿದ್ದಾರೆ. ಹ್ಮ್ ಸೊ ಹಂಗಾಗಿ ಬೌಲರ್ಸ್ ನಮ್ಮ ಹತ್ರ ಇದ್ದಾರೆ. ಹ್ಮ್ ಇಂಜೂರ್ಡ್ ಪ್ರೋನು ಅಥವಾ ಸುಸ್ತಾಗಿರೋರು, ನಾಳೆ ಇವತ್ತು ಆಡಕ್ ಆಗಲ್ಲ ಅನ್ನೋರು ಯಾರು ಇಲ್ಲ. ಸೊ ಆ ಲೆಕ್ಕಕ್ಕೆ ನೋಡ್ಕೊಂಡ್ ಬಂದ್ರೆ ಈಗ ನಮ್ಮಲ್ಲೇ ಮಾಮೂಲಿ opening K L and Jaiswal, number three Sudharsan ಜೊತೆಗೆ ಹೋಗ್ತಾರೆ ಅಂತ ಅನ್ಕೊಂಡಿದೀನಿ. ಮೋಸ್ಟ್ಲಿ ಏನ್ ಮಾತಾಗಿರ್ಬೋದು ಅಂದ್ರೆ, ಸಾರಿ, ಏನ್ ಮಾತಾಗಿರ್ಬೋದು ಅಂದ್ರೆ ಮೂರ್ match ನಿಂಗೆ, ಮೂರ್ match ನಿಮ್ಗೆ, ಐದ್ match ಅಲ್ಲಿ ಮೂರ್ match ನಿಮ್ಗೆ, ಮೂರ್ match ನಿಮ್ಗೆ ಅಂತ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಲೆಕ್ಕಕ್ಕೆ ಎರಡೂ match ಅಂದ್ರೆ ಇಬ್ರುನು ಒಂದ್ match ಆಡಿದ್ದಾರೆ, ಅದು ಫಸ್ಟ್ match. ಅದಾದ್ಮೇಲೆ ಎರಡು match ಕಂಟಿನ್ಯೂಸ್ ಕರುಣ್ ನಾಯರ್ ಕೊಟ್ಟಿದ್ದಾರೆ. ಈಗ ಲಾಸ್ಟ್ ಎರಡು match ಸಾಯಿ ಸುದರ್ಶನ್ ಕೊಡ್ಬೋದು. ಯಾರು ಬೆಟರ್ ಪರ್ಫಾರ್ಮೆನ್ಸ್ ಟೀಮ್ ಸಪೋರ್ಟ್ ಆಗಿ ಹಂಗ್ ಮಾಡಿದ್ರು ಅದ್ ನೋಡ್ತಾರೆ. ನನ್ ಲೆಕ್ಕಕ್ಕೆ ಆಡಿರೋ ಒಂದೇ ಇನ್ನಿಂಗ್ಸ್ ಚೆನ್ನಾಗ್ ಆಡಿದ್ರು ಆ ಇನ್ನಿಂಗ್ಸ್ ಅಲ್ಲಿ ಟೀಮ್ಗೆ ಸಪೋರ್ಟ್ ಮಾಡಿ ಸಾಯಿ ಸುದರ್ಶನ್. ರನ್ ಜಾಸ್ತಿ ಹೊಡೆದ್ರು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ ನಂಬರ್ ತ್ರೀ ಪೊಸಿಷನ್ ಅಲ್ಲಿ ಆ ರೀತಿ ಟೈಮ್ ಸ್ಪೆಂಡ್ ಮಾಡೋದು ಅದೆಲ್ಲ ಮುಖ್ಯವಾಗಿ. ಸೊ ಹಂಗಾಗಿ ಸಾಯಿ ಸುದರ್ಶನ್ಗೆ ಹೋಗ್ತಾರೆ. ಕರುಣ್ ನಾಯರ್ಗೆ ಚಾನ್ಸ್ ಸಿಗೋದು ನನಗಂತೂ ಡೌಟು. ಹ್ಮ್ ನೆಕ್ಸ್ಟ್ ವಿಷಯ ಮಾಮೂಲಿ ನಂಬರ್ ಫೋರ್ ಅಲ್ಲಿ ಹ್ಮ್ ಶುಭ್ಮನ್ ಗಿಲ್ ಇದ್ದಾರೆ. ಶುಭ್ಮನ್ ಗಿಲ್ ಬಗ್ಗೆ ಒಂಚೂರು ಮಾತಾಡ್ಬೇಕು ಫೈನಲ್ ಆಗಿ, ಅದು ಮಾತಾಡ್ ಮುಗಿಸ್ತೀನಿ. ನಂಬರ್ ಫೈವ್ ಈಗ ರಿಷಬ್ ಪಂತ್ ಇಲ್ಲ, ಅವ್ರ ಬದಲು ಪಕ್ಕಾ ಧ್ರುವ್ ಜುರೆಲ್ ಬರ್ತಾರೆ ಕೀಪಿಂಗ್ ಅಂಡ್ batting ಗೆ. ಧ್ರುವ್ ಜುರೆಲ್ ನಂಬರ್ ಫೈವ್ ಆಡಿಸ್ತೀರಾ ಅಥವಾ ಮೊನ್ನೆ ವಾಷಿಂಗ್ಟನ್ ಸುಂದರ್ ಮತ್ತೆ ರವೀಂದ್ರ ಜಡೇಜಾ ಇವರು ಫೈವ್ ಸಿಕ್ಸ್ ಅಲ್ಲಿ ಬಂದು ಸಖತ್ತಾಗಿ ಆಡಿದ್ದಾರೆ, ಅವ್ರಿಬ್ರಲ್ಲಿ ಯಾರು ಒಬ್ರು ಆಡಿಸ್ತೀರಾ ಅಂತ. ನನ್ನ ಪ್ರಕಾರ ವಾಷಿಂಗ್ಟನ್ ಸುಂದರ್ನ ಆಡಿಸ್ಬೋದು.
ಎಲ್ಲಾ ತರ ಟೆಕ್ನಿಕ್ ಇದೆ. ಈವನ್ ಕಂ ಜಡೇಜಾ ರನ್ ಜಾಸ್ತಿ ಹೊಡೆದಿರ್ಬೋದು, ಬಟ್ ಟೆಕ್ನಿಕಲಿ ಫಾಸ್ಟ್ ಅಂದ್ರೆ ಹೊಸ ಬಾಲ್ನು ಫೇಸ್ ಮಾಡಿ, ಹಳೆ ಬಾಲು ಫೇಸ್ ಮಾಡಿ, ರನ್ನು ಹೊಡೆದು, ಇಲ್ಲ ಏನಾದ್ರು ಸ್ಲೋ ಆಗಿ ಆಡ್ಬೇಕು ಅಂದ್ರೆ ಅದೇ ಆ ತರನು ಆಡಿ, ಇಲ್ಲ ರನ್ ಸ್ಕೋರಿಂಗ್ ಹೋಗ್ಬೇಕು ಅಂದ್ರೆ ಆ ಸಿಚುಯೇಷನ್ ತಕ್ಕನಾಗ ಆಡೋ ಕೆಪಾಸಿಟಿ ಯಾರಿಗಿದೆ? ಅಣ್ಣ ವಾಶಿ ಅಣ್ಣಂಗಿದೆ. ಸೊ ಹಂಗಾಗಿ ಫೈವ್ ಅಲ್ಲಿ ವಾಶಿ ಸುಂದರ್ನ ಕಳಿಸಿ ಸಿಕ್ಸ್ಗೆ ಧ್ರುವ್ ಜುರೇಲ್ ತಗೊಂಡ್ಬಂದ್ರೆ ಅಲ್ಲಿ ನೋಡಿ left right left right ಬರುತ್ತೆ. ಓಪನಿಂಗ್ ಅಲ್ಲಿ ಜೈಸ್ವಾಲ್ ಅಂಡ್ ಕೆ ಎಲ್, ಒಬ್ಬ ಲೆಫ್ಟ್ ಒಬ್ಬ right, Sai Sudharsan left, next Shubman Gill right, next Washington Sundar left, next Dhruv Jurel right, next again Jadeja left, ಇನ್ನು ಮಿಕ್ಕಿದ ಬೌಲರ್ಸ್. ಹಂಗಾಗುತ್ತೆ. ವಾಷಿಂಗ್ಟನ್ ಸುಂದರ್ ಐದು, ಧ್ರುವ್ ಜುರೇಲ್ ಆರು, ಆರನೇ ಪ್ಲೇಸು ಜಡೇಜಾ ಏಳು ಅಂತ ತಗೊಂಡ್ರೆ ಇನ್ ನಾಲ್ಕು ಜನ ಯಾರು? ಮೂರ್ ಜನ ಅಂತೂ ಫಾಸ್ಟ್ ಬೌಲರ್ ಬೇಕೇ ಬೇಕು. ಸೊ ಬುಮ್ರಾ ಆಡಲ್ಲ ಅಂತಂದ್ರೆ ಆ ಅರ್ಷದೀಪ್ನ ಡೆಬ್ಯೂ ಮಾಡಿಸ್ತಾರ ಅಥವಾ ಪ್ರಸಿದ್ಧ ಕೃಷ್ಣಗೆ ವಾಪಸ್ ಹೋಗ್ತಾರ? ಒಂದು ಕ್ವಶನ್. ಇಲ್ಲ ಶಾರ್ದೂಲ್ ಠಾಕೂರ್ನ ಬಿಟ್ಟು ನಮ್ಗೇನು batting ಆಲ್ರೌಂಡರ್ ಬೇಡಪ್ಪ, ಆ ನಾಲ್ಕು ಜನ ಒಳ್ಳೆ ಫಾಸ್ಟ್ ಬೌಲರ್ ಎಲ್ರೂ ಆಡಿಸ್ಬಿಡ್ತೀವಿ ಅಂದ್ರೆ ಸಿರಾಜ್, ಆಕಾಶ್ ದೀಪ್, ಅರ್ಷದೀಪ್ ಅಂಡ್ ಪ್ರಸಿದ್ಧ ಕೃಷ್ಣ. ಪಿಚ್ ನೋಡ್ಕೊಂಡು ಪಿಚ್ ಸೂಟ್ ಆಗುತ್ತೆ ಅಂದ್ರೆ ನಾಲ್ಕು ಜನ ಫಾಸ್ಟ್ ಬೌಲರು, ಇಬ್ರು ಸ್ಪಿನ್ನರ್ಸ್ ಸುಂದರ್ ಅಂಡ್ ಜಡೇಜಾ ಇದ್ದೇ ಇದ್ದಾರೆ, ಆರ್ ಜನ ಆಪ್ಷನ್ ಇರುತ್ತೆ ನಿಮ್ಗೆ, ಹೋಗೋಣ ಅಂತ ಯೋಚನೆ ಮಾಡ್ತಾರ, ನೋಡ್ಬೇಕು. ಈ ಯೋಚನೆ ಸಿ ಇಂಟೈರ್ ಟೀಮ್ ಅಥವಾ ಮ್ಯಾನೇಜ್ಮೆಂಟ್ ಗಂಭೀರು ಎಲ್ರು ಹತ್ರನು ಇರ್ಬೋದು ಈ ಯೋಚನೆ, ಎಲ್ರು ಸೇರಿ ಡಿಸೈಡ್ ಮಾಡ್ಬೇಕಾಗಿರ್ಬೋದು. ಬಟ್ ನನ್ ಪ್ರಕಾರ ಡಿಪೆಂಡಿಂಗ್ ಆನ್ ಶುಭ್ಮನ್ ಗಿಲ್, ಇದನ್ನೇ ಹೇಳಿದ್ದು ನಾನು ಶುಭ್ಮನ್ ಗಿಲ್ ಬಗ್ಗೆ ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಅಂತ. ವಿಷಯ ಏನಪ್ಪಾ ಅಂದ್ರೆ ಶುಭ್ಮನ್ ಗಿಲ್ ಈಗ Virat ಕೊಹ್ಲಿ ಇದ್ದಾಗ ಏನ್ ಹೇಳ್ತಾ ಇದ್ರು, ನಾನ್ ನಂಬರ್ ಫೋರ್ ಅಲ್ಲಿ ಆಡ್ತೀನಿ, ರನ್ ನಾನ್ ಹೊಡಿತೀನಿ, ನನಗೆ ವಿಕೆಟ್ ತೆಗಿಯೋ ಬೌಲರ್ಸ್ ಬೇಕು ಅಂತ ನಾಕ್ ನಾಕ್ ಜನ ಫುಲ್ ಪ್ರಾಪರ್ ಪೇಸ್ ಅಟ್ಯಾಕ್ ನ ಇಟ್ಕೊಂಡು ಇಂಗ್ಲೆಂಡ್ ಅಲ್ಲಿ ಆಡಿರ್ಬೋದು, ಇಲ್ಲ ಆಸ್ಟ್ರೇಲಿಯಾದಲ್ಲೆಲ್ಲ ಆಡಿರೋದು. ಸೊ ಈಗ ಶುಭ್ಮನ್ ಗಿಲ್ಗೆ ಆ ಮಟ್ಟಕ್ಕೆ ರನ್ ಇದೆ. ಹಿಸ್ಟ್ರಿಲೇ ಯಾರು ಹೊಡೆದಿಲ್ಲ ಅಷ್ಟು ರನ್ ಹೊಡೆದಿಯಾನೆ ಮನುಷ್ಯ ನಾಲ್ಕು match ಅಲ್ಲಿ, ಏಳ್ನೂರ ಮೂವತ್ತು ಸಮಥಿಂಗ್.
ಹಂಗಿರುವಾಗ ಶುಭ್ಮನ್ ಗಿಲ್ ಹೇಳ್ತಾನ, ಅಣ್ಣ ನಾನ್ ರನ್ ಹೊಡಿತೀನಿ, ನನಗೆ ವಿಕೆಟ್ ತೆಗಿಯೋ ಬೌಲರ್ಸ್ ಕೊಡಿ ಅಂತ. ಹಂಗ ಹೇಳಿದ್ರೆ ನಾಲ್ಕು ಜನನು ಫಾಸ್ಟ್ ಬೌಲರ್ಸ್ ಫುಲ್ ಟೈಮ್ ಹೋಗ್ಬೋದು. ಯಾಕೆಂದ್ರೆ ಶಾರ್ದುಲ್ ಠಾಕೂರ್ ಆ ಲೆವೆಲ್ ಕಂಡಿಲ್ಲ. ಇಲ್ಲಪ್ಪ ಒಂದ್ ಸ್ವಲ್ಪ batting ಆಡೋನು ಬೇಕು ಅಂತ ಅದೇ ಯೋಚನೆ ಹೋದ್ರೆ ಶಾರ್ದುಲ್ ಠಾಕೂರ್ ಆಡಿಸ್ತಾರೆ. ಬಟ್ ನನ್ನ ಪ್ರಕಾರ ಶುಭ್ಮನ್ ಗಿಲ್ಗೆ ಇಷ್ಟೊತ್ತಿಗೆ ಈ ನಾಲ್ಕು match ಏನಾಗಿದೆ, as a captain, as a batter ಆ ಕಾನ್ಫಿಡೆನ್ಸ್ ಬಂದಿರ್ಬೇಕು. ಅಣ್ಣ ನಾನು ರನ್ ಹೊಡಿತೀನಿ, ನನಗೆ ಸಪೋರ್ಟ್ ಮಾಡೋಕ್ಕೆ ಬೇರೆ ಬ್ಯಾಟರ್ಸ್ ಇದ್ದಾರೆ, ಅವರು ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಯಾಕೆಂತಂದ್ರೆ ಲೆಕ್ಕ ಹಾಕಿ, ಕೆ ಎಲ್ ರಾಹುಲ್ ಎರಡು ಸೆಂಚುರಿ, ಜೈಸ್ವಾಲ್ದು ಒಂದು ಸೆಂಚುರಿ, ಶುಭ್ಮನ್ ಗಿಲ್ದು I think ಮೂರು ನಾಲ್ಕು ಸೆಂಚುರಿ ಇದೆ, ಒಂದು ಎರಡು ಮೂರು ನಾಲ್ಕು ಸೆಂಚುರಿ. ಹಾ ಆಯ್ತಾ. ರಿಷಬ್ ಪಂತ್ ಎರಡಿತ್ತು, ಬಟ್ ಇವತ್ತು ಆಡ್ತಿಲ್ಲ, ಓಕೆ. ವಾಷಿಂಗ್ಟನ್ ಸುಂದರ್ ಒಂದಿದೆ, ಜಡೇಜಾದ ಒಂದು ಸೆಂಚುರಿ ಇದೆ. ಬರೀ ನಾವು ಸೆಂಚುರಿಗಳು ಲೆಕ್ಕ ಹಾಕ್ತಿದೀವಿ, ಫಿಫ್ಟಿಗಳು ಲೆಕ್ಕ ಹಾಕಿದ್ರೆ ಇವ್ರೆಲ್ಲ ಸೇರಿ ಹತ್ತತ್ರ ಮೂರ್ ಸಾವಿರ ರನ್ ಹೊಡೆದಿದ್ದಾರೆ ನಾಲ್ಕು match ಅಲ್ಲಿ. ರನ್ ಅಂತೂ ಬಂದಿದೆ ಚೆನ್ನಾಗಿ, ಆಯ್ತಾ. ಇಲ್ಲಿ ಶಾರ್ದುಲ್ ಠಾಕೂರ್ ಇಂದ ಎಕ್ಸ್ಟ್ರಾ ರನ್ ಬಂದು ಅದ್ರಲ್ಲಿ ವಿನ್ ಆಗ್ತೀವಿ ಅನ್ನೋದು ಏನಿಲ್ಲ ನನ್ನ ಪ್ರಕಾರ. ಸೊ ಹಂಗಾಗಿ ನಾಲ್ಕು ಜನ ಫಾಸ್ಟ್ ಬೌಲರ್ ಆಡ್ಸಿ, ಸಿರಾಜು ಲೀಡ್ ಮಾಡ್ತಾರೆ, ಅವ್ರ ಜೊತೆಗೆ ಒಂದ್ ಕಡೆ ಆಕಾಶ್ ದೀಪ್ ಹಾಕ್ಸಿ, ಇಲ್ಲ ಹರ್ಷದೀಪ್ನ ತಗೊಂಡ್ಬನ್ನಿ ಓಪನಿಂಗ್ ಏನೇ ಲೆಫ್ಟ್ ಹ್ಯಾಂಡರು, ಸ್ವಿಂಗು ಮಾಡ್ತಾರೆ, ಕೌಂಟಿನೂ ಆಡಿ ಎಲ್ಲ ಇದ್ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಚೆನ್ನಾಗಿರುತ್ತೆ. All out full pace attack ಹೋದ್ರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಏನಾಗುತ್ತೆ ನೋಡೋಣ. ಸೊ ಇದು ಇವತ್ತಿನ ಪ್ರಿವ್ಯೂ. ಸಣ್ಣ ಪುಟ್ಟ ಕೆಲವೊಂದು ಔಟ್ಸೈಡ್ ಈ match ಅಲ್ದೇ ಕೆಲವೊಂದು ವಿಷಯ ನಡೆದಿದೆ. ಆ ಓವಲ್ ಅಲ್ಲಿ ಯಾರೋ ಕ್ರಿಯೇಟರ್ ಹೋಗಿ ಹೋಗಿ ಗೌತಮ್ ಗಂಭೀರ್ಗೆ ಪಿಚ್ ಹತ್ರ ಬರಬೇಡ ಅನ್ನಂತೆ, ಅದು ಫುಲ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದು ಗಲಾಟೆ ಆಗಿದೆ. ಅಂದ್ರೆ ನಾನು ಲಾಸ್ಟ್ match ಅಲ್ಲಿ ಹೇಳಿದೆ ನೋಡಿ, ಎದ್ರು ಬಿಟ್ಟಿದ್ದಾರೆ ಇಂಗ್ಲೆಂಡ್ ಅವರು, ಫ್ರಸ್ಟ್ರೇಟ್ ಆಗಿದ್ದಾರೆ, ಏ ಬಂದ್ರು ನಾವ್ ಗೆದ್ಬಿಡ್ತೀವಿ, ಆರಾಮಾಗಿ ಗೆದ್ಬಿಡ್ತೀವಿ, ಒಡದ್ ಕಳ್ಸ್ಬಿಡ್ತೀವಿ ಅಂತ ಅವ್ರು ಮುಂಚೆನೆ ಅನ್ಕೊಂಡಿದ್ರು. ಬಟ್ ನಮ್ಮವ್ರು ಫೈಟ್ ಬ್ಯಾಕ್ ಮಾಡಿರೋದ್ ನೋಡಿ ಅವ್ರಿಗೆ ತಲೆ ಕೆಟ್ಟೋಗಿದೆ. ಅದಕ್ಕೆ ಇವೆಲ್ಲ ಟ್ಯಾಕ್ಟಿಕ್ಸ್ ಮಾಡ್ತಿದ್ದಾರೆ ಅಂತ ನಾನು ನನ್ಗನ್ಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡಿ. ಆದ್ರೂ ಪಿಚ್ ಹತ್ರ ಬರ್ಬೇಡ, ಎರಡೂವರೆ ಮೀಟರ್ ದೂರ ನಿಂತ್ಕೊ, ಅದೇ ಅದೇನ್ ರೂಲ್ಸ್ ಅಲ್ಲಿ ಇದೆಯಾ? ಅವನ್ ಅವ್ನ್ ಯಾರೋ ಅವ್ನ್ ಇವನಂತೆ, ಅವ್ನ್ ಯಾವಾಗ್ಲೂ ಹಂಗೆ ಅಂತ ಮಾಡೋದು, ಏನ್ ಮಾಡಕ್ ಆಗಲ್ಲ.
ಓಕೆ, ಅದೊಂಥರ ನನ್ ನನ್ಗೆ ಈ ತರದ ಔಟ್ಸೈಡ್ ವಿಷಯಗಳೆಲ್ಲ ಒಂಥರ ಕಾಮಿಡಿ ಅನ್ಸುತ್ತೆ. ಬಟ್ ಅದು ಹೋಗಿ ಹೋಗಿ ಗಂಭೀರ್ ಹೇಳಿದೆ, ಗಂಭೀರ್ ಗೊತ್ತಲ್ಲ ಇಂಥ ವಿಷಯಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳ, ಸರಿಯಾಗಿ ರಿಟರ್ನ್ ಕೊಡ್ತಾ ಇರ್ತಾರೆ. ಆ ಗಂಭೀರ್ದೇನು ತಪ್ಪಿಲ್ಲ ಅಂತ ತುಂಬಾ ಜನ ಮಾತುಕತೆ. ಬಟ್ ಎನಿವೆ ಇದೆಲ್ಲ ಔಟ್ಸೈಡ್ ನಾಯ್ಸಸ್, ಇದಕ್ ತಲೆ ಕೆಡ್ಸ್ಕೋಬಾರ್ದು. ನಮಗೆ match ಚೆನ್ನಾಗ್ ಆಡ್ಬೇಕು. ಓಕೆ, ಇನ್ನೊಂದು ಸ್ಮಾಲ್ ಅಪ್ಡೇಟ್ ಕೊಡ್ಬೇಕು ಅಂತ ಇದ್ದೀನಿ, ಇಲ್ಲಿಗೆ ರಿಲೆವೆಂಟ್ ಅದು. ನಮ್ಮ chinnaswamy stadium ಬಗ್ಗೆ ನ್ಯೂಸ್ ಅಲ್ಲೆಲ್ಲ ನೋಡಿರ್ತೀರ ಅನ್ಕೊಂತೀನಿ. ಆ chinnaswamy stadium ಇವೆಂಟ್ಗಳನ್ನ ಆರ್ಗನೈಸ್ ಮಾಡಕ್ಕೆ ಆ ಅಷ್ಟು ಇದಿಲ್ಲ ಅಂತ, ಸೂಕ್ತವಲ್ಲ ಅಂತ ಒಂದು ರಿಪೋರ್ಟ್ ಬಂದಿದೆ ಈಗ ಒಂದ್ ನಾಲ್ಕೈದು ದಿವಸದಿಂದ. ಅಂದ್ರೆ ಈಗ ಲಾಸ್ಟ್ ಏನ್ ಇನ್ಸಿಡೆಂಟ್ ಆಯ್ತು chinnaswamy stadium ಅಲ್ಲಿ, ಅದ್ರಿಂದ ಗೌರ್ಮೆಂಟ್ ಒಂದು ನಿವೃತ್ತ ನ್ಯಾಯಾಧೀಶರನ್ನ ನೇಮಿಸಿ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರು. ಅವರೆಲ್ಲ ಇನ್ಸ್ಪೆಕ್ಟ್ ಮಾಡಿ ಅವರೊಂದು ರಿಪೋರ್ಟ್ ಕೊಟ್ಟಿದ್ದಾರೆ. chinnaswamy stadium ಟು ದೊಡ್ಡ stadium ದೊಡ್ಡ ದೊಡ್ಡ ಇವೆಂಟ್ ನ ಆರ್ಗನೈಸ್ ಮಾಡಕ್ಕೆ ಸೂಕ್ತವಲ್ಲ, ಅಲ್ಲಿ ಸೆಕ್ಯೂರಿಟಿ ಕನ್ಸರ್ನ್ಸ್ ಇದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಆ ರಿಪೋರ್ಟ್ಸ್ ಇರೋದ್ರಿಂದ ಸದ್ಯಕ್ಕೆ ಈಗ ಮಹಾರಾಜ trophy ಕ್ಲೋಸ್ ಡೋರ್ಸ್ ಅಲ್ಲಿ ನಡೀತಾ ಇದೆ. ಇನ್ the sense ಅಲ್ಲಿ ಯಾರು ಇವು ಇವು ಪ್ರೇಕ್ಷಕರನ್ನ ಯಾರು ಬಿಡ್ತಾ ಇಲ್ಲ. ಸೊ ಇದೇ ರೀತಿ ಮುಂದೆ ವರ್ಲ್ಡ್ ಕಪ್ಗಳು ಎಲ್ಲಾ match ಶೆಡ್ಯೂಲ್ಡ್ ಆಗಿದೆ. ಯಾಕಂದ್ರೆ ವುಮೆನ್ಸ್ ವರ್ಲ್ಡ್ ಕಪ್ ಅಲ್ಲಿ ಮ್ಯಾಚಸ್ಗಳು ಶೆಡ್ಯೂಲ್ ಆಗಿತ್ತು ಆಲ್ರೆಡಿ, ಅದ್ರದ್ದು ಇದು ಬಂದ್ಬಿಟ್ಟಿದೆ. ಅದೇನ್ ಆಗುತ್ತೆ next year I P L ಏನಾಗುತ್ತೆ ಅನ್ನೋದೆಲ್ಲ ಡೌಟ್ ಇದೆ. ಬಟ್ ಇದು ಬರೀ ರಿಪೋರ್ಟ್ ಅಷ್ಟೇ, ಗೌರ್ಮೆಂಟ್ ಒಪ್ಕೊಂಡಿದೆ. ಗೌರ್ಮೆಂಟ್ ಏನ್ ಡಿಸಿಷನ್ ತಗುತ್ತೆ, ಸೇಫ್ಟಿ ಸೆಕ್ಯೂರಿಟಿಗೆ ಏನಾರು ಎಕ್ಸ್ಟ್ರಾ ಬಂದೋಬಸ್ತ್ ಮಾಡಿ ಕಂಟಿನ್ಯೂ ಮಾಡ್ತಾರ? ಯಾಕೆಂದ್ರೆ ಸಡನ್ ಆಗಿ ಇನ್ನೊಂದು ಆರ್ ತಿಂಗಳಲ್ಲೇನು ಹೊಸ stadium ಅಂತೂ ಹುಟ್ಟಕ್ ಆಗಲ್ಲ. karnataka ದಲ್ಲಿ ಆ ಲೆವೆಲ್ ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ stadium ಅಂತಿರೋದು ಅದೊಂದೇ. ಸೊ ಹಂಗಾಗಿ ನೋಡ್ಬೇಕು ಏನಾಗುತ್ತೆ ಅಂತ, ಜಸ್ಟ್ ಅಪ್ಡೇಟ್ ಅಷ್ಟೇ. ಸೊ ಹಿಂಗೆ ಹೇಳ್ತಾ ಇವತ್ತು ನಾ ವಿಡಿಯೋ ಕ್ಲೋಸ್ ಮಾಡುವ. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಗೆ ಏನೇನ್ ಅನ್ಸುತ್ತೆ ಹೇಳಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂತಂದ್ರೆ ನಿಮ್ ಮನ್ಸಿನಲ್ಲಿ ಏನಿದೆ ಅನ್ನೋದು ನನ್ಗೂ ಗೊತ್ತಾಗುತ್ತೆ.